ನಾನು ಲಯನ್ ಹೇಮಂತ್ ಬನ್ಸಾಲಿ. ಅದು ಪ್ರೋಗ್ರಾಮ್ ಆಯೋಜನೆ ಮಾಡಿದ್ದು ಅಂತ ನಾವು ಡಿಸ್ಟ್ರಿಬ್ಯೂಷನ್ ಆಫ್ ಹಾರ್ಟ್ ಮಾಡ್ಯೂಲ್. ಇದು ಒಂದು 2023, 24ರಲ್ಲಿ ನಾವು ಈ ಥರ ಮಾಡ್ಯೂಲ್ ಸ್ಟಾರ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ವಿ. ಆವತ್ತು 350 ಜನ ನಾವು ಆರಾಮಾಗಿ ಮೆಷರ್ಮೆಂಟ್ ತೊಗೊಬಿಟ್ಟು ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ. ಅದೇ ಮೂಲಕ ಈ ವರ್ಷ ನಾವು 200 ಜನ ಮೆಷರ್ಮೆಂಟ್ ತೊಗೊಂಡು 100 ಜನಕ್ಕೆ ಸರಿಯಾಗಿ ಕಾಲವನ್ನು ಮೆಷರ್ಮೆಂಟ್ ತೊಗೊಬಿಟ್ಟು ಇವತ್ತು ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ. ಈ ಕಾಲು ಅಂದರೆ ಫಸ್ಟ್ ಜೈಪುರ್ ಫುಟ್ ನಾವು ಕೊಡ್ತೇವೆ. ಇದು 1991ಇಂದ ನಾವು ಮುಂಚೆ 5,000 ಕೊಡ್ಬೋದು. ಒಂದು ಕಡೆ ಸಮಾಜ ಸೇವಾ ಥರ ಅದನ್ನು ಯಾಕೆ ಇದು ಭಾರ ಇದೆ, ಯಾಕೆ ಅದು ಬೇರೆ ಕೊಡೋಣ, ಬೇರೆ ಕೊಡೋಣ ಮಾಡ್ಯುಲರ್ ಒಂದು 25,000 ಒಂದು ನಿಮಗೆ 25,000 ಒಂದು ನಿಮಗೆ ಅಂತ ನಾವು ಒಂದು ಎಲ್ಲ ಪ್ರಚಾರ ಮಾಡಿಬಿಟ್ಟು ಎಲ್ಲ ಸಹಯೋಗದಿಂದ ಮೀಡಿಯಾ ಅವರು ಎಲ್ಲ ಸಂಸ್ಥೆಯಿಂದ ಸೇರಿಸ್ಬಿಟ್ಟು ಎಲ್ಲ ಮೂಲಕದಿಂದ ನಮ್ಮ ಡಿಸ್ಟ್ರಿಕ್ಕಿಂದ ಎಲ್ಲ ಕಂಡುಬಿಟ್ಟು ನಾವು ಲಾಸ್ಟ್ ಟೈಮ್ 350 ಸಕ್ಸಸ್ ಆಗ್ಬಿಟ್ಟು ಈ ವರ್ಷವೂ ನಾವು ಲಾಸ್ಟ್ 2 ತಿಂಗಳ ಮುಂಚೆ 200 ಜನ ಬಂದ್ಬಿಟ್ಟು ರಿಜಿಸ್ಟರ್ ಮಾಡಿದ್ವಿ. ಅದಕ್ಕಿಂತ 100 ಜನಗೆ ಎಫೆಕ್ಟ್ ಆಗ್ಬೇಕು. ಯಾಕೆ 100 ಜನ ಇನ್ನೂ ಟೈಮ್ ಇದೆ, ಯಾರಿಗೆ 3 ತಿಂಗಳಿರುತ್ತೆ, ಯಾರಿಗೆ 5 ತಿಂಗಳಿರುತ್ತೆ. ಆ್ಯಂಡ್ ಈ ಡೇಟ್ ಯಾಕೆ ಸೆಲೆಕ್ಟ್ ಮಾಡಿದ್ರೆ, ಯಾಕೆಂದರೆ 2 ದಿನ ಆದಮೇಲೆ ಹೊಸ ವರ್ಷ, ಹೊಸ ವರ್ಷ ಹೊಸ ಜೀವನ ಕೊಡೋಣ ಪ್ರಯತ್ನ ಮಾಡಬೇಕು. ಅದಕ್ಕೋಸ್ಕರ 28ನೇ ತಾರೀಕು ನಾವು ಡಿಸೈಡ್ ಮಾಡ್ಬೋದು. ಇವರು ಕಾಲು ಕೊಡ್ಬೋದು, ಒಂದು ಕಾಲು ಒಂದು ಮನುಷ್ಯಕ್ಕೆ ಹೊಸ ಜೀವನ ಬರ್ತದೆ. ಅವರು ಇಂಡಿಪೆಂಡೆಂಟ್ ಆಗ್ಬೋದು, ಕೆಲಸ ಮಾಡ್ಬೋದು, ನೆನ್ಸ್ಕೊಬಿಡ್ಲಿ ನೆನ್ಸ್ಕೊಬಿಡ್ಲಿ. ಈ ಕಾಲದಲ್ಲಿ ಯಾರು ಇಷ್ಟಪಡ್ತಾರೆ?
ಈ ಥರದ ಸಾಮಾಜಿಕ ಚಟುವಟಿಕೆಯನ್ನು ಮಾಡ್ತಾ ಇರುವಂಥ ಎಲ್ಲಾದರೂ ಇದಕ್ಕೊಂದು ಆನ್ಲೈನ್ ಸರ್ವಿಸ್ ಮಾಡಿ ಅಪ್ಲೋಡ್ ಮಾಡಿಸಿ ಅವ್ರ ಸರ್ಟಿಫಿಕೇಟ್ ಎಲ್ಲ ನೋಡಿ ಇದಕ್ಕೆ ಬಂದು ವಿಶೇಷವಾಗಿ ಶಾಸಕರು ಕೊಡಬೇಕು ಅಂತ ಮಾಡಬೇಕು. ಯಾಕೆಂದರೆ ಇವತ್ತು ಇಷ್ಟು ಜನಕ್ಕೆ ಮಾಡ್ತಾ ಇದ್ದಾರಲ್ಲ, ಇವತ್ತು ಎಲ್ಲ ನೋಡಿದ್ರೆ ನನ್ನ ಅಂದಾಜು ಒಂದು 20-25 ಲಕ್ಷ ರೂಪಾಯಿ ದಾಟತ್ತೆ. ಇದು 20-25 ಲಕ್ಷ ರೂಪಾಯಿ ದಾಟುತ್ತೆ ಅಂತ ಆದಾಗ, 50 ಲಕ್ಷ ರೂಪಾಯಿ ದಾಟುತ್ತೆ ಅಂತ ಆದಾಗ 50 ಲಕ್ಷ ರೂಪಾಯಿ ಸಂಗ್ರಹ ಮಾಡಿ ನಮ್ಮದು ಒಂದು ಅಳಿಲ್ ಸೇವೆ ಕೊಡ್ಬೋದಲ್ಲ. ಮೈಸೂರು ನಗರದಲ್ಲಿ ಶಾಸಕರಿದ್ದೀವಿ, MLCಗಳಿದ್ದೀವಿ, ನಾವು ಒಂದು ಅಟ್ಟನ್ನು ಕೊಟ್ಟಾಗ ಮಾತ್ರ ಎಲ್ಲ ಒಂದು ಕಡೆ ಇದಕ್ಕೆ ಕೈ ಜೋಡಿಸ್ದಂಗೆ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ಸಲ ವಿಧಾನಸಭೆಯಲ್ಲಿ ಆಗ್ರಹ ಮಾಡೋನು ಇದ್ದೀನಿ. ಶಾಸಕರ ನಿಧಿಯನ್ನು ಜಾಸ್ತಿ ಮಾಡಬೇಕು, ಈ ಥರದ್ದು ಕೊಡಬೇಕು ಅಂದಾಗ ಅದನ್ನು ಜಾಸ್ತಿ ಮಾಡಬೇಕು ಮತ್ತು ಕಡ್ಡಾಯ ಮಾಡಬೇಕು. ಯಾವುದಕ್ಕೆ ಬಳಸಬೇಕು ಅನ್ನೋದನ್ನು ಕಡ್ಡಾಯವನ್ನು ಸರ್ಕಾರ ಮಾಡಿದಾಗ ಮಾತ್ರ ಸರಿ ಹೋಗುತ್ತೆ ಅಂತ ಅನಿಸುತ್ತೆ. ಆ ನಿಟ್ಟಿನಲ್ಲಿ ಬರುವಂಥ ಅಧಿವೇಶನದಲ್ಲಿ ಮಾತನಾಡಿ ಇದಕ್ಕೊಂದು ಏನಾದ್ರು ಒಂದು ತರಬೇಕು.
ಈಗ ಒಂದು 5 ವರ್ಷದಿಂದ ಇದು ಕೃತಕ ಕಾಲುಗಳದ್ದು ಅದು ಇದು. ಒಂದ್ಸಲ ನಾವು ಪ್ರೆಸ್ ಮೀಟಿಂಗಲ್ಲಿ ಒಂದು ಗಾಯತ್ರಿಪುರಮಲ್ಲಿ ಒಂದು ಹುಡುಗ ಇದ್ದ, ಆ ಹುಡುಗಂಗೆ ನಾವು ಹಾಕ್ಸ್ಕೊಟ್ಟು, ಅದೇ ಫಸ್ಟ್ ಟೈಮ್ ನಾವು ಹಾಕ್ಸಿದ್ದು. ಆಮೇಲೆ ಈ ಥರ ಎಲ್ಲ ಎಷ್ಟೊಂದು ಅರಳ್ಕತ್ತು. ಅದು ಫಸ್ಟು ನಮ್ಮ ಪ್ರಥಮ ಪ್ರೆಸ್ ಕ್ಲಬ್ಬಲ್ಲೇ ನಾವು ಹಾಕ್ಸ್ಕೊಟ್ಟಿದ್ದು. ನಾವು ಹಾಕ್ಸ್ಕೊಟ್ಟಾಗ ಅವಾಗಿಂದ ಇಲ್ಲಿವರೆಗೂ ಬಂದಿದ್ದೆ. ನಾವು ಇನ್ನೂ ಮುಂದಕ್ಕೆ ಒಳ್ಳೊಳ್ಳೆ ಸೇವೆಗಳು ಮಾಡಬೇಕು ಮಾಡಬೇಕು ಅಂತ ನಾವೆಲ್ಲ ಒಂದು ಮಾತಾಡ್ಕೊಂಡಿದ್ದೀವಿ. ನಮ್ಮದೇ ಆದಂಥ ಒಂದು ಟೀಮ್ ಇದೆ. ನಾವೇನೇ ಮಾಡಿದ್ರು ಒಂದು ಕುತ್ಕೊಂಡು ಡಿಸ್ಕಸ್ ಮಾಡ್ತೀವಿ, ಏನು ಮಾಡ್ಬೋದು ಮಾಡ್ಬೋದು.